ಜೂನ್ 3ನೇ ತಾರೀಕರಂದು.
ಜೂನ್ 3ರಂದು ರಾಯಚೂರು ಜಿಲ್ಲೆಯಾದ್ಯಂತ ನಡೆಯಲಿರುವಂತಹ ಈಶಾನ್ಯ ಪದವೀಧರ ಶಿಕ್ಷಣ ಕ್ಷೇತ್ರದ ಮತದಾನ ಪ್ರಕ್ರಿಯೆಯಲ್ಲಿ ನೋಂದಣಿ ಮಾಡಿಕೊಂಡ ಪದವಿ ಮತದಾರರು ಕಡ್ಡಾಯವಾಗಿ ಭಾಗವಹಿಸಿ ಮತ ಚಲಾಯಿಸಲು ರಾಯಚೂರು ಜಿಲ್ಲಾಧಿಕಾರಿ ಎಲ್ ಚಂದ್ರಶೇಖರ್ ನಾಯಕ್ ಅವರು ಮನವಿ ಮಾಡಿದರು.
ಇವತ್ತಿನ ದಿವಸ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 30 ಮತಕೇಂದ್ರಗಳು ಇರುತ್ತವೆ. ಆ್ಯಂಡ್ ಸುಮಾರು ರಾಯಚೂರು ಜಿಲ್ಲೆಯಿಂದ 20,317 ಮತದಾರರು ಈ ಮತದಾನ ಪ್ರಕ್ರಿಯೆಗೆ ಭಾಗವಹಿಸಲು ನೋಂದಣಿ ಮಾಡಿಕೊಂಡಿದ್ದಾರೆ. ಸೊ ಎಲ್ಲ ಮತದಾರರು ಅವತ್ತಿನ ದಿವಸ ತಮ್ಮ ತಮ್ಮ ಮತದಾನದ ಕೇಂದ್ರಕ್ಕೆ ಬಂದು ಕಡ್ಡಾಯವಾಗಿ ಮತವನ್ನು ಚಲಾಯಿಸಿ ಅಂತ ನಾನು ಎಲ್ಲರಲ್ಲಿ ಕೇಳ್ಕೊಂತೀನಿ. ಯಾವುದೇ ಕಾರಣಕ್ಕೂ 3ನೇ ತಾರೀಕರಂದು ಮತದಾನದ ಪ್ರಕ್ರಿಯೆ 8 ಗಂಟೆ ಬೆಳಗ್ಗೆ ಇಂದ 4 ಗಂಟೆ ಸಾಯಂಕಾಲದವರೆಗೂ ನಡೀತಿರೋದ್ರಿಂದ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಅನ್ನುವಂಥದ್ದನ್ನ ತಮ್ಮಲ್ಲಿ ಕೇಳ್ಕೊಂತೀನಿ.
ಪಾಲಿಟೆಕ್ನಿಕಲ್ ಕಾಲೇಜ್ ಕೊಟ್ಟಿದ್ದಾರೆ ಸರ್, ಅದು ಕೂಡ ದಾಖಲಾತಿ ಇಲ್ಲ. ದಾಖಲಾತಿ.
ರಾಯಚೂರು ನಗರದ ಯರಗೇರ ರಸ್ತೆಯಲ್ಲಿರುವಂತಹ ಕರೀಮುಲ್ಲಾ ಶಾ ಖಾದ್ರಿ ದರ್ಗಾಕ್ಕೆ ಸೇರಿರುವಂತಹ ಒಂದು ವಕ್ಫ್ ಮಂಡಳಿಯ ಸ್ಥಳವನ್ನು ಈಗಾಗಲೇ ಪಟ್ಟಭದ್ರ ಹಿತಾಸಕ್ತಿಗಳು ಈ ಒಂದು ಸ್ಥಳವನ್ನು ಅತಿಕ್ರಮಣ ಮಾಡಿ, ಅಂದರೆ ಕಬ್ಜಾ ಮಾಡುವ ಮುಖಾಂತರ ಇಲ್ಲಿ ಅಕ್ರಮವಾಗಿ ಲೇಔಟ್ ಮಾಡಲಾಗಿದೆ. ಹಾಗಾಗಿ ರಾಯಚೂರು ಜಿಲ್ಲೆಯ ಸಾರ್ವಜನಿಕರು ಈ ಬಗ್ಗೆ ಒಂದಷ್ಟು ಎಚ್ಚರದಿಂದ ಇದ್ದು ಈ ಒಂದು ಸ್ಥಳದಲ್ಲಿ ನಿರ್ಮಾಣವಾಗಿರುವ ಪ್ಲಾಟ್ಗಳನ್ನು ಖರೀದಿ ಮಾಡಬಾರದು ಎಂದು ಮನವಿ ಮಾಡಲಾಯಿತು.
1179/1, ಯರಗೇರ ರಸ್ತೆಯಲ್ಲಿ ಕರೀಮುಲ್ಲಾ ಶಾ ಖಾದ್ರಿ ದರ್ಗಾದ 18 ಎಕರೆ 30 ಗುಂಟೆ ಆಸ್ತಿ. ಆ ಆಸ್ತಿಯನ್ನು 6 ಎಕರೆ 20 ಗುಂಟೆ ಪಾಲಿಟೆಕ್ನಿಕ್ ಡಿಪ್ಲೊಮಾ ಕಾಲೇಜಿಗೆ ಗೌರ್ಮೆಂಟಿಗೆ 1970ರಲ್ಲಿ ಡೊನೇಟ್ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಸಮಥಿಂಗ್ ಅಮೌಂಟ್ ಅಂತೇಳಿ ಅವರು ಕೊಟ್ಟಿದ್ದಾರೆ. ಈಗ ಉಳಿದಿರುವಂಥ 12 ಎಕರೆ 10 ಗುಂಟೆ ಏನು ಆಸ್ತಿ ಇದೆಯಾ, ಆ ಆಸ್ತಿಯನ್ನು ಪರ್ಚೇಸರ್ ಭೂಗಳರು, ಶಕ್ತಿವಂತರು, ಮಾಜಿ ಶಾಸಕರು ಮತ್ತು ಮಾಜಿ ನಗರಸಭೆ ಸದಸ್ಯರು, ಅಧ್ಯಕ್ಷರು ಅವರೆಲ್ಲ ಅದರಲ್ಲಿ ಶಾಮೀಲಾಗಿ ಅದಕ್ಕೆ ಪರ್ಚೇಸ್ ಮಾಡಿರ್ತಕ್ಕಂಥದ್ದು ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಅದು ದಾಖಲಾತಿ ಎಲ್ಲಿ ಕಂಡು ಬಂದಿಲ್ಲ. ಈಗಾದರೆ ಕೂಡ ಪಾಣಿಯಲ್ಲಿ ಕಾಲಮ್ ನಂಬರ್ 11ರಲ್ಲಿ ವಕ್ಫ್ ಆಸ್ತಿ ಅಂತೇಳಿನೇ ಅದಕ್ಕೆ ಬರ್ತಾ ಇದೆ. ಇದೇ ರೀತಿಯಾಗಿ ಕೆಲಸ ಮಾಡಿದರೆ ಒಂದು 15 ದಿನ ನಾವು ಗಡುವು ಕೊಡ್ತೀವಿ. ಈಗಾಗಲೇ ಕೌಂಟಿಂಗು ಅವು ಇವು ಭಾಳಷ್ಟು ಇದ್ದಾವೆ. ಇಲ್ಲವಾದಲ್ಲಿ ಒಂದು 15 ದಿನದ ನಂತರ ನಾವು ಒಂದು ದೊಡ್ಡ ಹೋರಾಟವನ್ನು ರಾಯಚೂರು ನಗರದಲ್ಲಿ ವಕ್ಫ್ ಪ್ರೊಟೆಕ್ಷನ್ ವತಿಯಿಂದ ಹಾಗೂ ಭಾಳಷ್ಟು ಸಂಘಟನೆಗಳು ನಮ್ಮನ್ನು ಬೆಂಬಲಿಸ್ತೀವಿ ಅಂತೇಳಿ ಹೇಳಿದ್ದಾರೆ. ಅವ್ರ ಬೆಂಬಲವನ್ನು ಪಡ್ಕೊಂಡು, ಜನರ ಬೆಂಬಲವನ್ನು ಪಡ್ಕೊಂಡು ನಾವು ಅದಕ್ಕೆ ಮುಂದಾಗ್ತೀವಿ.
ವಿಶ್ವ ಬೈಸಿಕಲ್ ದಿನಾಚರಣೆ ಅಂಗವಾಗಿ ಇಂದು ರಾಯಚೂರು ನಗರದ ಸೈಕ್ಲಿಂಗ್ ಅಸೋಸಿಯೇಷನ್ ವತಿಯಿಂದ ಎಲ್ಲ ವೈದ್ಯರುಗಳು ಸೇರಿ ರಾಯಚೂರು ನಗರದ ಪ್ರಮುಖ ಬೀದಿಗಳಲ್ಲಿ ಸೈಕ್ಲಿಂಗ್ ಮಾಡುವ ಮುಖಾಂತರ ಆರೋಗ್ಯ ಬಗ್ಗೆ ಕಾಳಜಿ ವಹಿಸುವ ಬಗ್ಗೆ ಮತ್ತು ಪರಿಸರ ಕಾಳಜಿ ವಹಿಸುವ ಬಗ್ಗೆ ಜಾಗೃತಿಯನ್ನು ಮೂಡಿಸುವ ಮೂಲಕ ಸೈಕಲ್ ಜಾಥಾವನ್ನು ಮಾಡಿದರು. ಇಂದು ಸೈಕಲ್ ಜಾಥಾಕ್ಕೆ ರಾಯಚೂರು ನಗರ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಸೈಕಲ್ ತುಳಿಯುವ ಮುಖಾಂತರ ಚಾಲನೆ ನೀಡಿ ಎಲ್ಲರೂ ಕೂಡ ಇಂತಹ ಒಂದು ಕಾರ್ಯದಲ್ಲಿ ಮಗ್ನರಾಗಬೇಕು ಎಂದು ಎಲ್ಲ ವೈದ್ಯರಿಗೂ ಕೂಡ ಶುಭಾಶಯ ತಿಳಿಸಿದರು.
ಎಲ್ಲ ವೈದ್ಯರು, ಕೈಗಾರಿಕೋದ್ಯಮಿಗಳು ಮತ್ತು ಯುವಕರು ಸೇರಿ ಇವತ್ತು ರಾಯಚೂರಿನಲ್ಲಿ Cycling Association, Raichur Cycling Association ಅನ್ನುವ ಸಂಸ್ಥೆ ತೆಗೆದು ರಿಜಿಸ್ಟ್ರೇಷನ್ ಮಾಡಿ ನಾಳೆ ನಡೀತಿರುವಂಥ ವರ್ಲ್ಡ್ ಸೈಕ್ಲಿಂಗ್ ಡೇದಂದು ಅವರು ಸಂಪೂರ್ಣವಾಗಿ ಪ್ರತಿ ದಿನ ಸೈಕ್ಲಿಂಗ್ ಮಾಡುವ ಮೂಲಕ ಜನರಿಗೆ ಆರೋಗ್ಯದ ಕಾಳಜಿ ಬಗ್ಗೆ, ರಾಯಚೂರಿನ ಏಳಿಗೆ ಬಗ್ಗೆ ಮತ್ತು ರಾಯಚೂರಿನ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸ ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅದೇ ಥರನಾಗಿ ಇವತ್ತು ಸಹಿತ ಅವರು ತಮ್ಮ ಅಸೋಸಿಯೇಷನ್ ಉದ್ಘಾಟನೆ ಮಾಡಿ ಸಂಪೂರ್ಣ ರಾಯಚೂರು ತುಂಬ ತಿರುಗಾಡಿ ಯಾವ ರೀತಿ ನಮ್ಮ ಆರೋಗ್ಯ ಸೈಕ್ಲಿಂಗ್ ಮಾಡುವ ಮೂಲಕ ಕಾಪಾಡ್ಕೋಬೇಕು ಅನ್ನುವ ಒಂದು ಜಾಗೃತಿ ಮೂಡಿಸಿ ಇವತ್ತು ಎಲ್ಲ ರಾಯಚೂರು ನಗರ ಜನರ ಆರೋಗ್ಯ ಸುಧಾರಣೆಗೆ ತಮ್ಮ ಕೈಲಾದಷ್ಟು ಸೇವೆ.